Friends, welcome to my channel. ಏನಪ್ಪ ಇವತ್ತು ವಿಷಯ ಅಂದರೆ, ನಿಮಗೆ ಮೊದಲೇ ಗೊತ್ತಿರೋ ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಒಂದು ಪಾರ್ಟ್ ಒನ್ ವಿಡಿಯೋ ಬಿಟ್ಟಿದ್ದೀನಿ. ಅದನ್ನು ಯಾರು ನೋಡಿ ನೋಡಿಲ್ಲ ಅವರು ಪ್ಲೀಸ್ ಹೋಗಿ ನೋಡ್ಕೊಂಬನ್ನಿ. ಇನ್ನೂ ಸ್ವಲ್ಪ ವಿಷಯ ತಿಳಿಸ್ಬೇಕಾಗಿತ್ತು. ಅದೇನಪ್ಪ ಅಂದರೆ, ಅದು ಸ್ಕೀಮ್ ಬಂದಿದ್ದು ಯಾವಾಗ ಅಂದರೆ ಎರಡು ಸಾವಿರದ ಹದಿನೈದು ಜನವರಿ ಇಪ್ಪತ್ತೆರಡನೇ ತಾರೀಕು ಆ ಸ್ಕೀಮ್ ಹೊಸ್ದಾಗಿ ಓಪನ್ ಆಗಿರೋದು. ಆವಾಗ ಐದು ವರ್ಷ ಹಿಂದೆ ಮತ್ತು ಐದು ವರ್ಷ ಐದು ವರ್ಷ ಹಿಂದಿನ ಮಕ್ಳಿಗೂ ಕೂಡ ಅವಕಾಶ ಇರುತ್ತೆ. ಹೆಣ್ಮಕ್ಳಿಗೆ ಹತ್ತು ವರ್ಷ ತುಂಬಿದ ಒಳಗಡೆ, ತುಂಬ ಒಳಗಡೆ ನೀವು ಈ ಅಕೌಂಟ್ನ ಓಪನ್ ಮಾಡೋ ಅವಶ್ಯಕತೆ ಅಂದರೆ ಅವಶ್ಯಕತೆ ಇರುತ್ತೆ. ಹತ್ತು ವರ್ಷ ಮೇಲ್ಪಟ್ಟದ ಮೇಲೆ ಚಾನ್ಸ್ ಇರಲ್ಲ, ಅವಕಾಶ ಇರಲ್ಲ. ಅದಕ್ಕೆ ಮೇನ್ ಇಂಪಾರ್ಟೆಂಟ್ ಬೇಕಾಗಿರೋಂಥ ಡಾಕ್ಯುಮೆಂಟ್ಸ್ಗಳು ಏನಂದರೆ, ಅಕೌಂಟ್ ತೆರೆಯಲು ಒಂದು ಕುಟುಂಬದಲ್ಲಿ ಇಬ್ಬರಿಗಿರುತ್ತೆ, ಅವಳಿ ಜವಳಿ ಆದರೆ ಮೂರು ಜನಕ್ಕಿರುತ್ತೆ, ಮೇನ್ ಇಂಪಾರ್ಟೆಂಟು. ನೆಕ್ಸ್ಟು ಅದಕ್ಕೆ ಬೇಕಾಗಿರೋದು ಬೇಬಿ ಆಧಾರ್ ಕಾರ್ಡು ಮತ್ತು ಬೇಬಿ ಬರ್ತ್ ಸರ್ಟಿಫಿಕೇಟ್, ತಂದೆ ಆಧಾರ್ ಕಾರ್ಡ್, ತಾಯಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಮತ್ತು ಎರಡು ಫೋಟೋ ಬೇಬಿದು, ಎರಡು ಫೋಟೋ ತಾಯಿದು ಬೇಕಾಗಿರುತ್ತೆ. ಆಮೇಲೆ ಎಸ್ ಎಸ್ ವೈ ಸುಕನ್ಯಾ ಸಮೃದ್ಧಿ ಯೋಜನೆಯ ಫಾರಮ್ ಇಂಪಾರ್ಟೆಂಟು. ಅದು ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಇಲ್ಲ ಪೋಸ್ಟ್ ಆಫೀಸಲ್ಲಿ ಕೂಡ ಸಿಗುತ್ತೆ. ಆನ್ಲೈನಲ್ಲಿ ಸಿಕ್ಕಿದ್ರೆ ಡೌನ್ಲೋಡ್ ಮಾಡ್ಕೊಂಡು ನೀವು ಪ್ರಿಂಟೌಟ್ ತೊಗೋಬೋದು. ಅದನ್ನು ಫಿಲ್ ಫುಲ್ ಮಾಡಿಬಿಟ್ಟು ಅಕೌಂಟು ನೀವು ತೆರಿಬೇಕಾಗುತ್ತೆ. ಅಕೌಂಟು ಓಪನ್ ಮಾಡ್ಬೇಕಾದ್ರೆ ಡೆಪಾಸಿಟ್ ಒಂದು ಸಾವಿರ ರೂಪಾಯಿ ನೀವು ಕಟ್ಟಲೇಬೇಕಾಗುತ್ತೆ. ಡೆಪಾಸಿಟ್ ಒಂದು ಸಾವಿರ ಕಟ್ಟಲೇಬೇಕು. ಆಮೇಲೆ ಇದು ಎಷ್ಟು ವರ್ಷ ಕಟ್ಟಬೇಕಪ್ಪ ಅಂದರೆ, ನೀವು ಅಕೌಂಟ್ ಓಪನ್ ಮಾಡಿರ್ತೀರಲ್ಲ ಅದರಿಂದ ಹದಿನೈದು ವರ್ಷ ಕಟ್ಟಬೇಕಾಗುತ್ತೆ. ನಿಮ್ಮ ಮಕ್ಳಿಗೆ ಹದಿನೈದು ವರ್ಷ ಅಲ್ಲ, ಅಕೌಂಟ್ ಓಪನ್ ಮಾಡಿದಾಗಿಂದ ಹದಿನೈದು ವರ್ಷ ನೀವು ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ಗೆ ದುಡ್ಡು ಕಟ್ಟುತ್ತಾ ಬರಬೇಕು. ಹದಿನೈದು ವರ್ಷ ಆದಮೇಲೆ ನೀವು ನಿಲ್ಲಿಸ್ಬೋದು. ಆಮೇಲೆ ಆರು ವರ್ಷ ನೀವು ಯಾವುದೇ ರೀತಿ ಅಮೌಂಟ್ ಪೇ ಮಾಡೋಗಿರಲ್ಲ. ಆ ಆರು ವರ್ಷದಲ್ಲಿ ನಿಮಗೆ ಬಡ್ಡಿ ಬೀಳ್ತಾ ಹೋಗುತ್ತೆ. ಎಷ್ಟು ಪರ್ಸೆಂಟೇಜ್ ಬಡ್ಡಿ ಬೀಳುತ್ತೆ ಅಂದರೆ ಸೆವೆನ್ ಪಾಯಿಂಟ್ ಸಿಕ್ಸ್ ಬಡ್ಡಿ ಬೀಳ್ತಾ ಹೋಗುತ್ತೆ. ಆರು ವರ್ಷ ಆದಮೇಲೆ ಇಪ್ಪತ್ತೊಂದು ವರ್ಷ ನಿಮ್ಮ ಅಕೌಂಟ್ ಓಪನ್ ಮಾಡಿ ಟ್ವೆಂಟಿ ಒನ್ ಇಯರ್ಸ್ ಕಂಪ್ಲೀಟ್ ಆದಮೇಲೆ ನಿಮಗೆ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಅಕಸ್ಮಾತ್ ನಿಮ್ಮ ಮಧ್ಯೆ ಏನಾದರೂ ಬೇಕು ಅಂತ ಅಂದರೆ ಹೆಣ್ಮಗುಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆದಮೇಲೆ ಫಿಫ್ಟಿ ಪರ್ಸೆಂಟ್ ವಿತ್ಡ್ರಾ ಮಾಡೋ ಅವಕಾಶ ಇರುತ್ತೆ. ಹೈಯರ್ ಎಜುಕೇಷನ್ ಇಲ್ಲ ಮದುವೆ ಇಲ್ಲ ಆರೋಗ್ಯದ ವಿಷಯದಲ್ಲಿ ಏನಾದರೂ ಏರುಪೇರಾದರೆ, ತುಂಬ ಗಂಭೀರ ಸಮಸ್ಯೆ ಆದರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು ಹೆಣ್ಮಗುಗೆ, ಆವಾಗ ನಿಮಗೆ ವಿತ್ಡ್ರಾ ಮಾಡುವಂಥ ಅವಕಾಶ ಇರುತ್ತೆ. ಓಕೆನಾ? ಇವಾಗ ಮೇನ್ ಬೇಕಾಗಿರೋದು ನೀವು ಅಕೌಂಟ್ ಓಪನ್ ಮಾಡೋದಕ್ಕೆ ಯಾವ ರೀತಿ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ದೀನಿ, ಮತ್ತು ಡೆಪಾಸಿಟ್ ಎಷ್ಟು ಅಮೌಂಟ್ ನೀವು ಪೇ ಮಾಡಬೇಕು ಅಂತ ಸಹ ಹೇಳಿದ್ದೀನಿ. ಆಮೇಲೆ ಎಷ್ಟು ವರ್ಷದ ಒಳಗಡೆ ಇರಬೇಕು ಅಂತ ಸಹ ಹೇಳಿದ್ದೀನಿ. ನಿಮ್ಮ ಮಗುಗೆ ಹತ್ತು ವರ್ಷ ಆ ತುಂಬಿದೆ, ಹನ್ನೊಂದು ವರ್ಷ ಆಗಿದೆ ಅಂದರೆ ಈ ಚಾನ್ಸ್ ಇರಲ್ಲ. ಹತ್ತು ವರ್ಷದ ಒಳಗಡೆನೆ ದಯವಿಟ್ಟು ನೋಡ್ಕೊಳ್ಳಿ. ಯಾರು ಇನ್ನೂ ಹಿಂದೆ ಮುಂದೆ ಒಂಬತ್ತು ವರ್ಷ ಆ ಥರ ಇದೆಯಾ ಅವರು ಇನ್ನೂ ಯಾರು ನೀವು ಈ ಸ್ಕೀಮ್ ಯೂಸ್ ಮಾಡಿಲ್ವಾ, ಪ್ಲೀಸ್ ಎಲ್ಲರೂ ಹೀಗೆ ಹೋಗಿ ನಿಮ್ಮ ಪೋಸ್ಟ್ ಆಫೀಸ್, ನಿಮ್ಮ ಹತ್ತಿರ ಇರೋವಂಥ ಪೋಸ್ಟ್ ಆಫೀಸ್ಗೆ ಹೋಗಿ ಇದ್ರ ಬಗ್ಗೆ ವಿಚಾರಿಸಿ ನೀವು ಓಪನ್ ಮಾಡ್ಬೋದು. ಮತ್ತು ಪೋಸ್ಟ್ ಆಫೀಸಲ್ಲೇ ತೆರಿ ಓಪನ್ ಮಾಡಬೇಕಾ, ಯಾವುದು ಬ್ಯಾಂಕಲ್ಲಿ ಈ ಥರ ಸ್ಪೇ ಇದಿಲ್ವಾ ಅಂತ, ಸೌಲಭ್ಯ ಇಲ್ವಾ ಅಂತ ಅಂದರೆ ಬ್ಯಾಂಕಲ್ಲೂ ಸಹ ಇದೆ. ನೀವು ಬ್ಯಾಂಕಲ್ಲೂ ಓಪನ್ ಮಾಡ್ಬೋದು, ಪೋಸ್ಟ್ ಆಫೀಸಲ್ಲೂ ಓಪನ್ ಮಾಡ್ಬೋದು. ಮತ್ತು ಇನ್ನೊಂದು ಕ್ವಶನ್ ಇರುತ್ತೆ, ಕೆಲವರು ಇದೇ ಸ್ವಂತ ಊರಾಗಿರಲ್ಲ, ಬಾಡಿಗೆಗೆ ಕೆಲಸದ ಮೇಲೆ ಬಂದಿರ್ತಾರೆ. ಅಂಥವ್ರು ಒಂದು ಐದು ವರ್ಷ ಇದ್ದು ನೆಕ್ಸ್ಟು ಅವರು ಬೇರೆ ಊರಿಗೆ ಹೋಗ್ಬೇಕಾಗಿರೋಂಥ ಪರಿಸ್ಥಿತಿಗಳು ಬರುತ್ತೆ ಕೆಲಸದ ಒತ್ತಡದ ಮೇಲೆ. ಅಂಥವ್ರು ಏನಪ್ಪ ಇವಾಗ ನಾವು ಕಟ್ಟಿದ್ದೀವಿ, ಇಷ್ಟು ವರ್ಷ ಕಟ್ಟಿದ್ದೀವಿ, ಮತ್ತೆ ನಾವು ಇಲ್ಲಿಗೆ ಬಂದು ಕಟ್ಟಬೇಕಾ ಅನ್ನೋದಾದರೆ ಏನಿಲ್ಲ, ನೀವು ಯಾವ ಊರಿಗೆ ಹೋಗ್ತೀರೋ ಆ ಊರಿಂದ ನೀವು ಟ್ರಾನ್ಸ್ಫರ್ ಮಾಡಿಸ್ಕೋಬೋದು ಅಕೌಂಟ್ನ. ಬ್ಯಾಂಕಿಂದ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು, ಪೋಸ್ಟ್ ಆಫೀಸಿಂದ ಪೋಸ್ಟ್ ಆಫೀಸ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಈ ಥರ ಸೌಲಭ್ಯ ಕೂಡ ಇದೆ, ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೀವು ಬೇರೆ ಊರಿಗೆ ಹೋಗ್ಬೇಕಾಗಿರೋ ಅಂಥ ಅವಶ್ಯಕತೆ ಬಂದರೂ ಸಹ ನೀವು ಅಕೌಂಟ್ ಅಲ್ಲಿಗೆ ಹೋದ್ಮೇಲೆ ಟ್ರಾನ್ಸ್ಫರ್ ಮಾಡ್ಕೊಂಡು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಮತ್ತು ವರ್ಷಕ್ಕೆ ಎಷ್ಟು ನಾವು ಕಟ್ಟಲೇಬೇಕು ಅಂದರೆ ಹನ್ನೆರಡು ತಿಂಗಳಿಗೆ ಒಂದೊಂದು ಸಾವಿರ ಅಂದರೆ ಹನ್ನೆರಡು ಸಾವಿರ ಕಟ್ಬೋದು. ಇಲ್ಲ ಮೇ ನಮ್ಮ ಕೈಲಿ ಆಗಲ್ಲ ಅಂದರೆ ವರ್ಷಕ್ಕೆ ಇನ್ನೂರೈವತ್ತು ರೂಪಾಯಿ ಕಟ್ಟಲೇಬೇಕಾಗುತ್ತೆ. ಫುಲ್ ಹನ್ನೆರಡು ತಿಂಗಳು ಸೇರಿ ಇನ್ನೂರೈವತ್ತು ರೂಪಾಯಿ ನೀವು ಒಂದು ಸಲ ಅಮೌಂಟ್ ಕೊಟ್ಟಿದ್ದೀರಾ ಅಂದರೆ ಹಾಗೆ ಮುಂದುವರ್ಕೊಂತ ಹೋಗುತ್ತೆ. ಆಮೇಲೆ ಇನ್ನೊಂದು ಯೋಚನೆ ಮಾಡಿ, ನೀವು ಎಷ್ಟು ಕಮ್ಮಿ ಅಮೌಂಟ್ ಕಟ್ಟುತ್ತೀರಾ ಅಷ್ಟೇ ಕಮ್ಮಿ ಅಮೌಂಟ್ ನಿಮ್ಗೆ ಲಾಸ್ಟಲ್ಲಿ ಸಿಗೋದು. ಅದರಿಂದ ಯೋಚನೆ ಮಾಡಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಉಳಿತಾಯ ಮಾಡಿ ನಿಮ್ಮ ಹೆಣ್ಮಕ್ಳ ಹೆಸರಿಗೆ ಡೆಪಾಸಿಟ್ ಮಾಡಿ. ಅಯ್ಯೋ ಬಿಡಿ ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ಬರೀ ಇನ್ನೂರೈವತ್ತು ರೂಪಾಯಿ ಫಿಕ್ಸ್ ಮಾಡಿದ್ರೆ ಯಾವುದೇ ರೀತಿ ನಿಮಗೆ ಇಪ್ಪತ್ತೊಂದು ವರ್ಷ ಆದಮೇಲೆ ತುಂಬ ಅಮೌಂಟ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಡೋಕೆ ಹೋಗಬೇಡಿ. ನೀವು ಎಷ್ಟು ಅಮೌಂಟ್ ಕೊಟ್ಟಿರ್ತೀರಾ ಅದ್ರ ಮೇಲೆ ನಿಮಗೆ ಬಡ್ಡಿ ಬಿದ್ದು ಇನ್ನೊಂದು ಸ್ವಲ್ಪ ಅಮೌಂಟ್ ಸೇರಿಸಿ ಕೊಡ್ತಾರೆ ಅಷ್ಟೇ. ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನೂರೈವತ್ತು ರೂಪಾಯಿ ಕೊಟ್ಟೆ ಆರು ಲಕ್ಷ ಬರುತ್ತೆ, ಹನ್ನೆರಡು ಲಕ್ಷ ಬರುತ್ತೆ ಅಂತ ಥಿಂಕ್ ಮಾಡೋಕೆ ಹೋಗಬೇಡಿ. ನೀವು ಎಷ್ಟು ತಿಂಗಳು ಕಟ್ತೀರಾ ಅಷ್ಟ್ರ ಮೇಲೆ ಡಿಪೆಂಡ್ ಆಗುತ್ತೆ, ಬಡ್ಡಿ ಬೀಳುತ್ತೆ ಅಷ್ಟು ಅಮೌಂಟ್ಗೆ. ಅದನ್ನು ಥಿಂಕ್ ಮಾಡಿ. ವರ್ಷಕ್ಕೆ ಸೆವೆನ್ ಪಾಯಿಂಟ್ ಸಿಕ್ಸ್ ಬಡ್ಡಿ ಬೀಳ್ತಾ ಇರುತ್ತೆ ನಿಮಗೆ. ಇವಾಗ ಹನ್ನೆರಡು ಸಾವಿರ ವರ್ಷಕ್ಕೆ ಕಟ್ಟಿದ್ದೀರಾ ಅಂದರೆ ಈ ವರ್ಷದ ಫುಲ್ ಹನ್ನೆರಡು ಸಾವಿರ ನೆಕ್ಸ್ಟ್ ಮಂತಲ್ಲಿ, ನೆಕ್ಸ್ಟ್ ಇಯರಲ್ಲಿ ಆ ಅಷ್ಟಕ್ಕೆ ಸೆವೆನ್ ಪಾಯಿಂಟ್ ಸಿಕ್ಸ್ ಅಷ್ಟು ಬಡ್ಡಿ ಬೀಳುತ್ತೆ. ಅಂದರೆ ಯಾವ ರೀತಿ ಅಂದರೆ, ನೀವು ಇವಾಗ ವರ್ಷಕ್ಕೆ ಐನೂರು ರೂಪಾಯಿ ಕಟ್ಟಿದ್ದೀರಾ ಅಂದರೆ ಟೋಟಲ್ ಅಮೌಂಟು ನಿಮ್ಮದು ಎಂಬತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಹನ್ನೆರಡು ತಿಂಗಳಿಗೆ ಎಂಬತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಸಾರಿ, ಓಕೆ, ಹದಿನೆಂಟು ಹದಿನೈದು ವರ್ಷ ನೀವು ಅಮೌಂಟ್ ಕಟ್ಟಬೇಕಾಗುತ್ತೆ. ಆಮೇಲೆ ಆರು ವರ್ಷ ನೀವು ಯಾವುದೇ ಅಮೌಂಟ್ ಕಟ್ಟ ಆಗಿರಲ್ಲ, ಅದಕ್ಕೆ ಬಡ್ಡಿ ಬೀಳ್ತಾ ಇರುತ್ತೆ, ಓಕೆನಾ. ಆಮೇಲೆ ಟ್ಯಾಕ್ಸ್ಗೂ ಟ್ಯಾಕ್ಸ್ ಕೂಡ ಬೆನಿಫಿಟ್ ಇದೆ. ನೀವು ಇವಾಗ ಪೇರೆಂಟ್ಸ್ ಏನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂದರೆ, ನಾವು ಈ ಥರ ಪೋಸ್ಟ್ ಆಫೀಸಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿದ್ದೀವಿ ಅಂದರೆ ಅವ್ರಿಗೆ ಟ್ಯಾಕ್ಸು ಸ್ವಲ್ಪ ಕಮ್ಮಿ ಆಗುತ್ತೆ.
ಆನ್ಲೈನ್ ಮುಖಾಂತರ ಕೂಡ ನೀವು ಡೆಪಾಸಿಟ್ ಮಾಡ್ಬೋದು. ಇವಾಗ ನಿಮಗೆ ಟೈಮ್ ಇರಲ್ಲ, ಪೋಸ್ಟ್ ಆಫೀಸ್ಗೆ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ದುಡ್ಡು ಕಟ್ಟೋವಂಥ ಅವಕಾಶ ಇರಲ್ಲ. ತಂದೆ ತಾಯಿ ಇಬ್ಬರು ಕೂಡ ವರ್ಕ್ ಮಾಡ್ತಾ ಇರ್ತೀರಾ, ಅವ್ರಿಗೆ ಅವಕಾಶ ಇರಲ್ಲ. ಅಂಥವ್ರು ನೀವು ಆನ್ಲೈನಲ್ಲಿ, ಫೋನಲ್ಲಿ ಆನ್ಲೈನ್ ಮುಖಾಂತರ ನೀವು ದುಡ್ಡು ಕಟ್ಬೋದು. ಅದು ಕೂಡ ಇದಿದೆ. ಮತ್ತು ಪಾಸ್ಬುಕ್ ಕೊಡ್ತಾರೆ. ನೀವು ಎಸ್ ಎಸ್ ವೈ ಫಾರಮ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಅಕೌಂಟ್ ಓಪನ್ ಮಾಡ್ತೀರಲ್ಲ, ಆವಾಗಿಂದ ನಿಮಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಪಾಸ್ಬುಕ್ ಕೊಡ್ತಾರೆ. ಈ ಥರ ಇರುತ್ತೆ ಪಾಸ್ಬುಕ್ಕು. ಸುಕನ್ಯಾ ಸಮೃದ್ಧಿ ಯೋಜನೆ ಪಾಸ್ಬುಕ್ ಈ ಥರ ಇರುತ್ತೆ. ಮತ್ತು ನಾನು ನನ್ನ ಮಕ್ಕಳಿಗೆ ಕಟ್ತಾ ಬಂದಿದ್ದೀನಿ ನೋಡಿ. ಈ ಥರ ತಾಯಿ ಮತ್ತು ಮಗುವಿನ ಫೋಟೋನ ಮೆನ್ಷನ್ ಮಾಡ್ತಾರೆ. ಅವರು ಮೆಜಾರಿಟಿ ಬರ್ತಾ ಇದ್ದಂಗೆ ನೀವು ಫೋಟೋ ಕೂಡ ಚೇಂಜ್ ಮಾಡಬೇಕಾಗುತ್ತೆ. ನಾನು ಚಿಕ್ಕ ಮಗು ಫೋಟೋ ಹಾಕ್ಸಿದ್ದೆ, ಇವಾಗ six standard seven standard photo ಹಾಕ್ಸಿದ್ದೀನಿ. ಇವಾಗ ನೆಕ್ಸ್ಟು ಇವಾಗ ನಾವು ಚೇಂಜ್ ಮಾಡಬೇಕು. ನೆಕ್ಸ್ಟು ನಾವು ಚೇಂಜ್ ಮಾಡಬೇಕು. ಈ ಥರ ಫೋಟೋ ಕೂಡ ಅವರು ಏಜಿಗೆ ತಕ್ಕನಾಗೆ ಫೋಟೋಸ್ನ ಹಾಕ್ಸ್ತಾ ಇರಬೇಕು. ತ್ರೀ ಇಯರ್ಸ್ ಫೋರ್ ಇಯರ್ಸ್ ಆ ಥರ ಚೇಂಜ್ ಮಾಡ್ತಾರೆ, ಅಪ್ಡೇಟ್ ಕೇಳ್ತಾ ಇರ್ತಾರೆ. ನೀವು ಅಪ್ಡೇಟ್ ಕೂಡ ಮಾಡಿಸ್ತಾ ಇರಬೇಕು. ಒಂದು ಮಗುನ ಫೋಟೋ ಹಾಕ್ಬಿಟ್ಟು ಹಾಗೆ ಸುಮ್ಮನಿರೋದಲ್ಲ. ಈ ಥರ ಅವರು ಯಾವ ಏಜಲ್ಲಿ ಇರ್ತಾರೆ, ಎಸ್ ಎಲ್ ಸಿ ಮುಗ್ದಾಗ ಯಾವ ಥರ ಇರ್ತಾರೆ, ಪಿ ಯು ಸಿ ಮುಗ್ದಾಗ ಯಾವ ಥರ ಇರ್ತಾರೆ, ಆ ಥರ ನೀವು ಫೋಟೋ ಕೂಡ ಅಪ್ಡೇಟ್ ಮಾಡಿಸ್ತಾ ಇರಬೇಕಾಗುತ್ತೆ. ಮೇನ್ ಇಂಪಾರ್ಟೆಂಟ್ ಅದು ಕೂಡ ಆಗಿರುತ್ತೆ. ಇಲ್ಲಿಗೆ ಎಲ್ಲ ವಿಷಯ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ, ಮೇನ್ ಇಂಪಾರ್ಟೆಂಟ್ ಎಲ್ಲ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಅಕೌಂಟ್ಸ್ ತೆರಿಬೇಕಾಗಿರೋದು ಬೇಕಾಗಿರೋಂಥ ಡಾಕ್ಯುಮೆಂಟ್ಸ್ಗಳು ಏನು ಅಂದರೆ ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟು, ತಂದೆ ತಾಯಿ ಆಧಾರ್ ಕಾರ್ಡ್ ಆಗಿರುತ್ತೆ, ಸುಕನ್ಯಾ ಸಮೃದ್ಧಿ ಯೋಜನೆ ಫಾರಮ್ ಆಗಿರುತ್ತೆ, ಎರಡು ಫೋಟೋ ಆಗಿರುತ್ತೆ, ತಾಯಿದು ಎರಡು ಫೋಟೋ, ಪಾಪುದ ಎರಡು ಫೋಟೋ ಆಗಿರುತ್ತೆ. ಇಷ್ಟು ಬೇಕಾಗಿರುತ್ತೆ ಅಕೌಂಟ್ ತೆರೆಯಲು. ಎಷ್ಟು ಒಂದು ಕುಟುಂಬಕ್ಕೆ ಎಷ್ಟು ಅವಕಾಶ ಅಂದರೆ ಎರಡೇ ಅವಕಾಶ. ಅವಳಿ ಜವಳಿ ಅಂದರೆ ನೀವು ಮೂರು ಅಕೌಂಟ್ ತೆರಿಬೇಕಾಗುತ್ತೆ. ಮತ್ತು ಟ್ಯಾಕ್ಸ್ ಫ್ರೀ ಇರುತ್ತೆ, ತಿಳ್ಕೊಳ್ಳಿ ಇದನ್ನು. ಆಮೇಲೆ ವರ್ಷಕ್ಕೆ ನೀವು ಇನ್ನೂರೈವತ್ತು ರೂಪಾಯಿಯಿಂದ ಕಟ್ಟಲೇಬೇಕು. ವರ್ಷ ಪೂರ್ತಿ ನೀವು ಯಾವುದೇ ಅಮೌಂಟು ಅಕೌಂಟ್ ಓಪನ್ ಮಾಡಿ ಬಿಟ್ಬಿಟ್ಟಿದ್ದೀರಾ, ವರ್ಷ ಪೂರ್ತಿ ಯಾವುದೇ ರೀತಿ ಅಕೌಂಟ್ಗೆ ದುಡ್ಡು ಹಾಕಿಲ್ಲ ಅಂದರೆ ದಂಡ ಕೂಡ ಬೀಳುತ್ತೆ. ಐವತ್ತು ರೂಪಾಯಿ ವರ್ಷಕ್ಕೆ ಐವತ್ತು ರೂಪಾಯಿ ದಂಡ ಕೂಡ ಬೀಳುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಂಡಿರಿ. ಮತ್ತು ನೀವು ಡೆಪಾಸಿಟ್ ಮಾಡ್ಬೇಕಾದ್ರೆ ಸಾವಿರ ರೂಪಾಯಿ ಕಟ್ಟಲೇಬೇಕಾಗುತ್ತೆ. ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಎರಡರಲ್ಲಿ ಅವಕಾಶ ಇದೆ. ಹದಿನೈದರಿಂದ ಇಪ್ಪತ್ತೊಂದು ವರ್ಷದವರೆಗೂ ನೀವು ಹಣ ಕಟ್ಟಲೇಬೇಕಾಗಿರುತ್ತೆ. ಹದಿನೆಂಟು ವರ್ಷ ತುಂಬಿದ ಮೇಲೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಅಮೌಂಟ್ ವಿತ್ಡ್ರಾ ಮಾಡೋ ಅಂತ ಅವಕಾಶ ಇರುತ್ತೆ. ಏನಕ್ಕೆ? ಮದುವೆಗೆ, ಇಲ್ಲ ಆರೋಗ್ಯ ಸಮಸ್ಯೆಗೆ, ಇಲ್ಲ ಹೈಯರ್ ಎಜುಕೇಷನ್ಗೆ. ಮೂರಲ್ಲಿ ಯಾವ್ದಾನ ಸಮಸ್ಯೆ ಉಂಟಾಯಿತು ಅಂದರೆ ನೀವು ಆ ಮೂರಲ್ಲಿ ಯಾವುದಾದ್ರೂ ಒಂದಕ್ಕೆ ನೀವು ಅಮೌಂಟನ್ನ ನಾನು ತಗೋಬೇಕಾಗುತ್ತೆ. ಇಪ್ಪತ್ತೊಂದು ವರ್ಷ ಆದಮೇಲೆ ನಿಮಗೆ ಫುಲ್ ಅಮೌಂಟ್ ಸಿಗುತ್ತೆ.
ಓಕೆನಾ? ಎಲ್ಲ ಡೀಟೇಲ್ಸ್ ಎಲ್ಲ ಹೇಳಿದ್ದೀನಿ ಅನ್ಕೊತೀನಿ. ಮತ್ತು ನಾನು ಕಟ್ತಾ ಇದ್ದೀನಿ. ನಾನು ಕೂಡ ಐದು ವರ್ಷದಿಂದ, ಎರಡು ಸಾವಿರದ ಹದಿನೈದರಲ್ಲಿ ಇದು ಬಂದಿದ್ದು. ಅವಾಗಲೇ ನನ್ನ ಮಗಳಿಗೆ ಐದು ವರ್ಷ ಆಗೋಗ್ಬಿಟ್ಟಿತ್ತು, ಚಿಕ್ಕ ಮಗಳಿಗೆ ಮೂರು ವರ್ಷ ಇತ್ತು. ಆದ್ದರಿಂದ ನಾವು ಕಟ್ತಾ ಇದ್ದೀವಿ. ಇನ್ನೂ ಎರಡು ಸಾವಿರದ ಮೂವತ್ತು ಮೂವತ್ತೊಂದರವರೆಗೂ ನಾನು ಕಟ್ಟಬೇಕು ದೊಡ್ಡ ಮಗಳಿಗೆ. ಚಿಕ್ಕ ಮಗಳಿಗೂ ಇನ್ನೊಂದು ಎರಡು ವರ್ಷ ಎಕ್ಸ್ಟ್ರಾ ಕಟ್ಟಬೇಕಾಗುತ್ತೆ. ಕಟ್ತಾ ಇದ್ದೀವಿ ನಾವು. ನಮಗೂ ತಿಂಗಳು ತಿಂಗಳು ಕಟ್ಟೋಕ್ಕಾಗಲ್ಲ. ಈ ತಿಂಗಳು ಕಟ್ಟಿಲ್ಲ ಅಂದರೂ ಒಂದು ಎರಡು ತಿಂಗಳು ಬಿಟ್ಟು ಕಟ್ತಾ ಬರ್ತಾ ಇದ್ದೀವಿ. ನೋಡಿ, ನಿಮಗೆ ಅವಶ್ಯಕತೆ ತುಂಬ ಅವಶ್ಯಕತೆ ಇದೆ. ಹೆಣ್ಮಕ್ಳು ಇರೋರಂತೂ ಈ ಸ್ಕೀಮ್ನ ಅಳವಡಿಸ್ಕೊಳ್ಳೇಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್, ಇದು ಯಾವುದೇ ರೀತಿ ಸ್ಕ್ಯಾಮ್ ಅಲ್ಲ. ಪೋಸ್ಟ್ ಆಫೀಸ್ ಇದು ಗೌರ್ಮೆಂಟಿಂದನೇ ಅಪ್ರೂವ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಭಯ ಇಲ್ಲ. ಆರಾಮ್ಸೆ ನೀವು ದುಡ್ಡು ಮಾಡ್ಬೋದು. ಮಕ್ಳಿಗೋಸ್ಕರ ಅಲ್ವಾ, ಬೇರೆ ಏನಕ್ಕೂ ಅಲ್ವಲ್ಲ, ಹೆಣ್ಮಕ್ಳಿಗೋಸ್ಕರ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ನೀವು ಸಡನ್ಲಿ ಒಂದು ಐದು ಲಕ್ಷ ಅವಣ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ ಒಂದೊಂದು ಟೈಮಲ್ಲಿ. ಅದರಿಂದ ಹೇಳ್ತಾ ಇದ್ದೀನಿ, ಪ್ಲೀಸ್ ಇದು ಒಂದು ಸ್ಕೀಮ್ನ ನೀವು ಯಾರು, ತುಂಬ ಜನ ಆಲ್ರೆಡಿ ಕಟ್ತಾ ಇದ್ದೀರಾ, ಇನ್ನು ಯಾರು ಮೈಂಡಲ್ಲಿದ್ರೂ ಅದನ್ನು ಜಾರಿಗೆ ತಂದಿಲ್ಲ ಅನ್ನೋರು ಪ್ಲೀಸ್ ಇದನ್ನು ಜಾರಿಗೆ ತಗೊಳ್ಳಿ. ನಿಮ್ಮ ಹೆಣ್ಮಕ್ಳಿಗೋಸ್ಕರ ಒಂದು ಸ್ವಲ್ಪ ಟೈಮ್ನ ಫ್ರೀ ಮಾಡಿಕೊಂಡು ಈ ಒಂದು ಅಕೌಂಟ್ ಓಪನ್ ಮಾಡಿ ಅವ್ರಿಗೆ ಸೇವಿಂಗ್ಸ್ ಅಂತ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಟ್ತಾ ಹೋಗಿ. ತಿಂಗ್ಳಿಗೆ ಐನೂರು ಇಲ್ಲ ಒಂದು ಸಾವಿರ. ಈ ಇಬ್ಬರು ಹೆಣ್ಮಕ್ಳಿದ್ದು ಒಂದು ಸಾವಿರ ಒಂದು ಸಾವಿರ ಎರಡು ಸಾವಿರ ಕಟ್ಟೋಕ್ಕಾಗಲ್ಲ ಅನ್ನೋರು ಇಬ್ರಿಗೂ ಐನೂರು ಐನೂರು ಹಾಕ್ಕೊಳ್ಳಿ. ಒಂದು ಸಾವಿರ ರೂಪಾಯಿ ಆ ಥರ ಉಳಿತಾಯ ಮಾಡ್ಕೊಂಡೋಗಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಷ್ಟು ಇಷ್ಟ ಆಯಿತು, ಯಾವ ರೀತಿ ಇನ್ಫಾರ್ಮೇಷನ್ ಕೊಟ್ಟೆ ಅಂತ ನೀವು ಕಮೆಂಟ್ಸ್ ಮೂಲಕ ಹೇಳಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ ನೋಡಿ. Thank you, thank you for watching. ಈ ವಿಡಿಯೋ ಇಷ್ಟ ಆಯಿತು, ಈ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಫ್ಯಾಮಿಲಿ ಕಡೆಯಲ್ಲಿ ಯಾರಿಗಾದ್ರೂ ಹೆಣ್ಮಕ್ಳಿದ್ದು ಅವರು ಈ ಸ್ಕೀಮ್ನ ಅಳವಡಿಸ್ಕೊಂಡಿಲ್ಲ ಅಂದರೆ ಪ್ಲೀಸ್ ಅವ್ರಿಗೆ ಹೇಳಿ, ಅವ್ರ ಹತ್ತಿರ ಇರೋವಂಥ ಪೋಸ್ಟ್ ಆಫೀಸ್ಗೆ ಹೋಗಿ ಇದ್ರ ಬಗ್ಗೆ ತಿಳ್ಕೊಂಡು ಅವರು ಅಕೌಂಟ್ ಓಪನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಹೇಳಿ. ಮತ್ತು ಅವ್ರಿಗೂ ಒಂದು ಬೆನಿಫಿಟ್ ಅನ್ನೋದು ಸಿಗುತ್ತೆ ಹೆಣ್ಮಕ್ಳಿಗೆ ಅಲ್ವಾ? ನಮ್ಮಂಥ ಮಿಡ್ಲ್ ಕ್ಲಾಸಿ ಅವ್ರಿಗೆ, ಅದರಲ್ಲೂ ಹೆಣ್ಮಕ್ಳು ಇರೋರಿಗೆ ಇದು ಒಂದು ಒಳ್ಳೆಯ ಅವಕಾಶ. ಮತ್ತು ನಾವು ಅಮೌಂಟ್ ಹೆಚ್ಚಾಗಿ ಒದಗಿಸೋಕ್ಕಾಗಲ್ಲ. ಅದರಿಂದ ಅವ್ರ ಮದುವೆ ಟೈಮಲ್ಲಿ ಒಂದು ಐದು ಲಕ್ಷ ಅನ್ನೋದೊಂದು ಬಂತು ಅಂದರೆ ಇನ್ನು ಮಿಕ್ಕಿದ್ದು ಏನೋ ಒಂದು ಮಾಡಿ ಅವ್ರ ಮದುವೆ ಮಾಡೋದು, ಇಲ್ಲ ಒಂದು ಎಜುಕೇಷನ್ ಕೊಡಿಸೋದು ಏನೋ ಒಂದು ಆಗುತ್ತೆ ಅಲ್ವಾ? ಅದರಿಂದ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಹೋದರೆ ಇನ್ನೂ ಲೆಂತ್ ಆಗುತ್ತೆ video. Thank you, thank you for watching.